Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ನಾನು ಬಂದು ಸ್ಯಾರಿಗೆ ಕುಚ್ಚಾಕ್ಸಿರೋದನ್ನ ತೋರಿಸ್ತಿದ್ದೀನಿ. ಯಾವ ಥರ ಕುಚ್ಚಾಕ್ಸಿದ್ದೀನಿ ಅಂದರೆ ಎಂಬ್ರಾಯ್ಡಿಂಗ್ ಕುಚ್ಚು ಮತ್ತು ಹಾಗೆ ಮಿಷನ್ ವರ್ಕಲ್ಲಿ ನಾನು ಕುಚ್ಚಾಕ್ಸಿದ್ದೀನಿ. ಆ ಡಿಸೈನ್ಗಳನ್ನ ನಾನು ನಿಮಗೆ ಇವಾಗ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫಸ್ಟ್ ಬಂದು ನಾನು ಮಿಷನಲ್ಲಿ ಕುಚ್ಚಾಕ್ಸಿದ್ದೀನಿ. ಅದು ಮಿಷನಲ್ಲಿ ವರ್ಕ್ ಮಾಡಿಸಿದ್ದೀನಿ. ನಾನು ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಸ್ಯಾರಿಗೆ ಕುಚ್ಚು ಅಂತ ತೋರಿಸ್ತೀನಿ ಇವಾಗ ನೋಡಿ ಫ್ರೆಂಡ್ಸ್. ಇದು ಬಂದು ಸ್ಯಾರಿ ಈ ಥರ ಇದೆ. ಈ ಸ್ಯಾರಿಗೆ ಬಂದು ನಾನು ಪಿಂಕ್ ಬ್ಲೌಸ್ ಬಂದಿದೆ, ಹಾಗಾಗಿ ಈ ಥರ ಕುಚ್ಚಾಕ್ಸಿದ್ದೀನಿ. ಇದು ಬಂದು ಬರೀ ಮಿಷನಲ್ಲಿ ಮಾತ್ರ ನಾನು ಕುಚ್ಚಾಕ್ಸಿರೋದು. ಯಾಕೆ ಅಂದರೆ ಇದರಲ್ಲಿ ಮಧ್ಯೆ ಮಧ್ಯೆ ಮ್ಯಾಂಗೋ ಕಾಣಿಸ್ತಾ ಇದೆ ನೋಡಿ, ಮ್ಯಾಂಗೋ ಡಿಸೈನ್ ಇದೆ. ಹಾಗಾಗಿ ನಾನು ಇಲ್ಲಿಗೆ ಮ್ಯಾಂಗೋ ಡಿಸೈನ್ನ ಹಾಕ್ಸಿದ್ದೀನಿ. ಈಗ ನೋಡಿ, ಈ ಥರ ಹಾಕ್ಸಿದ್ದೀನಿ. ಈ ಥರ ಫುಲ್ ಸ್ಯಾರಿಗೆ ಕುಚ್ಚನ್ನ ಈ ಥರ ಹಾಕ್ಸಿದ್ದೀನಿ ನಾನು. ಏಕೆಂದರೆ ಇದು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಈ ಥರ ಹಾಕ್ಸ್ಕೊಂಡಿದ್ದೀನಿ. ಇಲ್ಲಿಗೆ ಬೇಕು ಅಂದರೆ ನಾವು ಬೀಡ್ಸ್ ಹಾಕೋಬೋದು, ಇಲ್ಲಾಂದರೆ ಸಣ್ಣಕ್ಕೆ ಕುಚ್ಚು ಕಟ್ಸ್ಕೊಬೋದು. ನನಗೇನು ಇಷ್ಟ ಆಗಲಿಲ್ಲ, ನನಗಿದೇ ಸಾಕು ಅನಿಸ್ತು. ಹಾಗಾಗಿ ನಾನು ಇಷ್ಟು ಮಾತ್ರ ಹಿಂಗೆ ಹಾಕ್ಸಿದ್ದೀನಿ. ಮ್ಯಾಂಗೋ ಡಿಸೈನಲ್ಲಿ. ನೆಕ್ಸ್ಟ್ ಬಂದು ಇದು ಮೈಸೂರು ಸಿಲ್ಕ್ ಸ್ಯಾರಿ. ಇದಕ್ಕೆ ಬಂದು ನಾನು ಯಾವ ಥರ ಕುಚ್ಚು ಹಾಕ್ಸಿದ್ದೀನಿ ಅಂದರೆ, ಇದೂ ಅಷ್ಟೇ ನಾನು ಮಿಷನಲ್ಲಿ ವರ್ಕ್ ಮಾಡಿಸಿರೋದು. ಈ ಥರ ಸಿಂಪಲಾಗಿ ಮಾಡಿಸಿದ್ದೀನಿ. ಈ ಥರ ವರ್ಕ್ನ ಮಿಷನಲ್ಲಿ ಈ ಥರ ಕಾಣುತ್ತೆ ನೋಡಿ. ಗೋಲ್ಡು ಮತ್ತು ಗ್ರೀನ್ನ ಕೊಡಿಸಿದ್ದೀನಿ ನಾನು, ಈ ಡಿಸೈನಲ್ಲಿ ಮಾಡಿಸಿದ್ದೀನಿ. ಇದು ಮೈಸೂರು ಸಿಲ್ಕ್ ಸ್ಯಾರಿಗೆ ನಾನು ಈ ಥರ ಮಾಡಿಸಿದ್ದೀನಿ. ಇದಕ್ಕೂ ಅಷ್ಟೇ ಬೇಕು ಅಂದರೆ ಬೀಡ್ಸ್ ಹಾಕ್ಸ್ಕೊಬೋದು. ನನಗೇನು ಬೀಡ್ಸ್ ಇಷ್ಟ ಆಗಲಿಲ್ಲ, ಹಾಗಾಗಿ ಈ ಥರ ಹಾಕ್ಸಿದ್ದೀನಿ. ಡಿಸೈನ್ ನೋಡಿ, ನೋಡ್ತಿದ್ದೀರಲ್ವ, ಕಟ್ ವರ್ಕ್ ಥರ ಮಾಡಿಸಿದ್ದೀನಿ, ಕಟ್ ವರ್ಕ್ ಮಾಡಿಸಿದ್ದೀನಿ ಇಲ್ಲಿ ನೋಡಿ ಇವಾಗ. ನೆಕ್ಸ್ಟ್ ಬಂದು ನಾನು ಇದು ಅಷ್ಟೇ ಈ ಸ್ಯಾರಿ ತೋರಿಸ್ತೀನಿ. ಈ ಸ್ಯಾರಿಗೂ ಅಷ್ಟೇ ನಾನು ಇದು ಪಿಂಕು ಮತ್ತು ಸಿಲ್ವರ್ ಡಿಸೈನ್ ಸ್ಯಾರಿ, ಅದಕ್ಕೋಸ್ಕರ ನಾನು ಮಿಷನ್ ವರ್ಕ್ ಮಾಡಿಸಿದ್ದೀನಿ. ಈ ಥರ ಹಾಕ್ಸಿದ್ದೀನಿ ನೋಡಿ. ಇದಕ್ಕೆ ಮಧ್ಯೆ ಮಧ್ಯ ಒಂದು ಸ್ಟೋನ್ ಅಂಟಿಸಿದ್ದೀನಿ. ಮಧ್ಯೆ ಸ್ಟೋನ್ ಇರಲಿ, ಚೆನ್ನಾಗಿ ಕಾಣುತ್ತೆ ಅಂತ ಸ್ಟೋನ್ನ ಅಂಟಿಸಿದ್ದೀನಿ ಮಧ್ಯೆ ಮಧ್ಯ. ನೋಡಿ, ಈ ಥರ ಇದೆ ಡಿಸೈನು, ಕಾಣ್ತಾ ಇದೆ ಅನಿಸುತ್ತೆ. ಸಿಲ್ವರು ಮತ್ತು ಪಿಂಕು ಮತ್ತು ಡಿಸ್ಟಂಪರ್ ಕಲರ್ ಇದು ಮಿಕ್ಸು ಈ ಥರ ಬರುತ್ತೆ ನೋಡಿ ಸ್ಯಾರಿಗೆ ಫುಲ್ಲು. ಇಲ್ಲೂ ಅಷ್ಟೇ ಸೈಡಲ್ಲಿ ಕಟ್ ವರ್ಕ್ ಮಾಡಿಸಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಹೀಗಿದೆ.
ಇದು ಬಂದು ಇದು ರೇಷ್ಮೆ ಸೀರೆನೇ. ಇದು ನಾನು ಬಂದು ಸುದರ್ಶನಲ್ಲಿ ತಗೊಂಡಿದ್ದೆ. ಇದೊಂದು ಸ್ವಲ್ಪ ಏನೋ ಕಲೆ ಆಗ್ಬಿಡ್ತು ಅಂದ್ಬಿಟ್ಟು ಅಮ್ಮಗೆ ನಾನು ಲಂಗ ದವಣಿ ಥರ ಮಾಡಿಸಿದ್ದೀನಿ. ಇದು ದವಣಿ, ಇದಕ್ಕೂ ಅಷ್ಟೇ ನಾನು ಈ ದವಣಿಗೆ ಬಂದು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ಅಷ್ಟೇ ಸ್ವಲ್ಪ ಸಿಲ್ವರ್ ಬರುತ್ತೆ, ಹಾಗಾಗಿ ಸಿಲ್ವರ್ ಡಿಸೈನ್ ಹಾಕ್ಸಿದ್ದೀನಿ. ಡಿಸ್ಟೆಂಪರ್ ಕಲರು ಸಿಲ್ವರು, ತವರೆ ಹೂವು ಡಿಸೈನ್ ಮಾಡಿಸಿದ್ದೀನಿ, ಹಾಗೆ ಕಟ್ ವರ್ಕ್ ಮಾಡಿಸಿದ್ದೀನಿ. ಇದಕ್ಕೂ ಬೇಕು ಅಂದರೆ ಬೀಡ್ಸು ಮತ್ತು ಸ್ಟೋನ್ನ ಅಂಟಿಸ್ಕೋಬೋದು. ನಾನು ಅಂಟಿಸಿಲ್ಲ, ಸಾಕು ಅಂತ ಈ ಥರ ಮಾಡಿಸಿದ್ದೀನಿ ಅಷ್ಟೇ. ನೋಡಿ ಕಾಣುತ್ತೆ ಇವಾಗ ನೀಟಾಗಿ. ನೋಡಿ ಈ ಥರ ಇದೆ ಇದು. ಇದು ಬಂದು
ಇದು ಬಂದು ಒಂದು ಸೈಡ್ ಬಂದು ನಾನು ಬೇಬಿ ಕುಚ್ಚು ಹಾಕ್ಸಿದ್ದೀನಿ, ಹೀಗಿದೆ. ಇದು ಬಂದು ನಾನು ಬೇಬಿ ಕುಚ್ಚು ಹಾಕ್ಸಿರೋದು ಈ ಥರ ಇದೆ.
ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಈ ಥರ ಕುಚ್ಚು ಹಾಕ್ಸಿರೋದು. ಈಗ ಬರೀ ನಾನು ಮಿಷನ್ ವರ್ಕು ಮತ್ತು ಹ್ಯಾಂಡ್ ವರ್ಕಲ್ಲಿ ಯಾವ ಥರ ಕುಚ್ಚು ಹಾಕ್ಸ್ಬೋದು ಅಂತ ನಾನು ಇವಾಗ ತೋರಿಸ್ತಾ ಇರೋದು. ಇದನ್ನು ನೆಕ್ಸ್ಟ್ ಸತಿ ತೋರಿಸ್ತೀನಿ ನಾನು ಈ ಥರ ಕುಚ್ಚು, ಬೇಬಿ ಕುಚ್ಚೆಲ್ಲ ಯಾವ ಥರ ಹಾಕ್ಸಿದ್ದೀನಿ ಅಂತ. ಅದನ್ನು ಅಷ್ಟೇ ಡಿಸೈನಲ್ಲಿ ಹಾಕ್ಸಿದ್ದೀನಿ, ಅದನ್ನು ಅಷ್ಟೇ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈಗ ತೋರಿಸಿದ್ದೆಲ್ಲ ನಾನು ಮಿಷನ್ ವರ್ಕಲ್ಲಿ ಹೇಗೆ ಸ್ಯಾರಿಗೆ ಕುಚ್ಚಾಕ್ಸ್ಕೋಬೋದು ಅಂತ ತೋರಿಸ್ದೆ. ಈಗ ಹ್ಯಾಂಡ್ ವರ್ಕಲ್ಲಿ ನಾನು ಯಾವ ಥರ ಕುಚ್ಚಾಕ್ಸ್ಬೋದು ಅಂತ ನಾನಿವಾಗ ತೋರಿಸ್ತೀನಿ ನಿಮಗೆ. ಇದು ತುಂಬ ಗ್ರ್ಯಾಂಡಾಗಿ ರಿಚಾಗಿ ಕಾಣುತ್ತೆ. ಇದು ಬಂದು ರೇಷ್ಮೆ ಸೀರೆ. ಇದಕ್ಕೆ ಬಂದು ನಾನು ಈ ಥರ ಹಾಕ್ಸಿದ್ದೀನಿ, ನೋಡ್ತಾ ಇದ್ದೀರಾ ಅನಿಸುತ್ತೆ. ಇದು ಹೆವಿ, ತುಂಬ ಭಾರ ಭಾರ ಆಗುತ್ತೆ. ನೋಡಿ ಈ ಥರ ಇದೆ ಡಿಸೈನು. ಫುಲ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ತಡೀರಿ. ಇದು ನೋಡಿ ನಾನು ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಇದನ್ನ ಈ ಥರ ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ ಈ ಥರ. ಇದ್ರ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗೈತೆ, ಇದೇ ಡಿಸೈನಲ್ಲಿ ಬಂದೈತೆ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋ ಮಾಡಿಬಿಟ್ಟು ನಿಮಗೆ ಬ್ಲೌಸ್ ಡಿಸೈನು ಸಹ ಹಾಕ್ತೀನಿ. ಇದಕ್ಕೆ ಬೀಡ್ಸು ಸಹ ಹಾಕ್ಸಿದ್ದೀನಿ ನೋಡಿ. ಈ ಥರ ಎಲೆ ಎಲೆ ಡಿಸೈನ್ ಥರ ಮಾಡಿಸಿದ್ದೀನಿ. ನಿಮಗೆ ಗೊತ್ತಾಗಬೇಕು ಅಂದರೆ ಈ ಥರ ತೋರಿಸ್ತೀನಿ ತಡಿ. ನೋಡಿ ಇವಾಗ ನೀಟಾಗಿ ಗೊತ್ತಾಗ್ತೈತೆ. ಈ ಥರ ಇರುತ್ತೆ. ಒಂದು ಪಿನ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಇದೆ. ನಾನು ಬೀಡ್ಸ್ ಹಾಕ್ಸಿದ್ದೀನಿ ಇದಕ್ಕೆ. ಇದು ಬಂದು ಹ್ಯಾಂಡ್ ವರ್ಕು ಈ ಥರ ಇದೆ ಇದು. ಇದ್ರ ಬ್ಲೌಸ್ ಬಂದು ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ಬ್ಲೌಸ್ ಡಿಸೈನ್ನ ಹಾಕ್ತೀನಿ. ಈ ಥರ ಇದೆ ನೋಡಿ. ನೆಕ್ಸ್ಟ್ ಬಂದು ಇದು ರೇಷ್ಮೆ ಸೀರೆ, ಯೆಲ್ಲೋ ಕಲರ್ದು. ಇದಕ್ಕೂ ಅಷ್ಟೇ ನಾನು ಹ್ಯಾಂಡ್ ವರ್ಕ್ ಮಾಡಿಸಿದ್ದೀನಿ, ತೋರಿಸ್ತೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಬಂದೈತೆ. ಅದನ್ನು ಅಷ್ಟೇ ನಾನು ನೆಕ್ಸ್ಟ್ ವಿಡಿಯೋ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಬ್ಲೌಸ್ ಡಿಸೈನ್ದೆ, ಬ್ಲೌಸ್ದೇ ಒಂದು.
ನೋಡಿ, ಇದನ್ನು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದಕ್ಕೂ ಅಷ್ಟೇ ಕೆಳಗಡೆ ಬೀಡ್ಸ್ ಹಾಕ್ಸಿದ್ದೀನಿ. ಬ್ಲೌಸ್ಗೂ ಅಷ್ಟೇ ಈ ಥರ ಕೆಳಗಡೆ ಇದೆಯಲ್ಲ ಆ ಥರ ಬೀಡ್ಸ್ ಬಂದಿದೆ. ಆ ಡಿಸೈನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ ವರ್ಕ್ ಇದು. ನೋಡಿ, ಈ ಥರ ಇದೆ. ಈ ಥರ ಇದೆ ನೋಡಿ ಡಿಸೈನು. ಇದೆಲ್ಲೋ ಮತ್ತೆ ಒಂಥರ ಡಿಸ್ಟಂಪರ್ ಕಲರ್ ಇದು ಸ್ವಲ್ಪ, ಹಾಗಾಗಿ ಇದು ನನಗೆ ಕಲರ್ ಹೇಳೋಕ್ಕೆ ಬರ್ತಿಲ್ಲ. ಇದು ಡಬಲ್ ಶೇಡು ಮಿಕ್ಸ್ ಇದೆ ಕಲರು, ಹಾಗಾಗಿ ಈಗ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಹ್ಯಾಂಡ್ ವರ್ಕು ಮತ್ತು ಹಾಗೆ ಮಿಷನ್ ವರ್ಕು ಕುಚ್ಚು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching. Bye.